ನಮಸ್ಕಾರ, countncook ಪರವಾದ ತುಳುನಾಡ್ದ ಮಾತೆರೆಗ್ಲ ನಮ್ಮ ಉಡಲ್ದಿಂಜಿನ ಸೊಲ್ಮೆಲೆ ಯಾನ್ ಸಾತ್ವಿಕ್ ಶ್ರೀಧರ್ ಸುವರ್ಣ. ಅಂಚಿನ ಇಂಥ ಅಟ್ಟಿಲ್ ರೆಸ್ಟೋರೆಂಟ್ ಮತ್ತು ತಿಕ್ಕುನಂಚಿತ್ತಿನ ಕಾಣೆ ತವಾ ಫ್ರೈ ಅಣ ನಿಕ್ಲು ಬೇತೆ ಮೀನ್ ಗಲಸದ್ಲ ಈ ರೆಸಿಪಿ ಮಲ್ಪೊಲೆ. ಸರಕಾದ ಒಂದು ಮಲ್ಪೆರೆ ಬೋಡುಪ್ಪುನ ಸಾಮಾನ್ಯನ ಬಗ್ಗೆ ನಮ್ಮ ತೆರೆಯಂಗ. ಇಂಥ ಅಟ್ಟಿಲಿಗೆ ನಮ್ಮ ಒಂಜಿ ಕಿಲ ತಾತ ಕಾಣೆ ಅಥವಾ kandige ಮೀನ್ ಗಲಸೊಂದುಲ್ಲ. ಕ್ಲೀನ್ ಮಲ್ತಿ ಪಕ್ಕ ಮುಟ್ಟ ಮುಟ್ಟ ಎನ್ಮನ್ನೂರು ಗ್ರಾಮ್ಸ್ ತಾತ ಉಂಡುತಲೆ. ಮಸಾಲೆಗೆ ಒಂಜಿಲಿ ಚೆಂಚಿಡ್ ಪತ್ತುನಾತ ಸಾಸೆಮಿ, ಕಾಲಿಯಲ್ಲಿ ಚೆಂಚಿಡ್ ಪತ್ತುನಾತ ಮೆತ್ತೆ, ಒಂಜಿಲಿ ಚೆಂಚಿಡ್ ಪತ್ತುನಾತ ಬೀರ್ದರಿ, ಒಂಜಿ ಮಲ್ಲ ಚೆಂಚಿಡ್ ಪತ್ತುನಾತ ಕೊತ್ತಂಬರಿ, ಆಂಚನೆ ಒಂಜಿಲಿ ಚೆಂಚಿಡ್ ಪತ್ತುನಾತ ಎಡೆ ಮುಂಚೆ, ಗೆಂತದ ಇರುವತ್ತೈನ್ ಬ್ಯಾಡಗಿ ಮುಂಚಿ. ಈ ಅಟ್ಟಿಲಿ ಏಕೈಕ ಪುಡಿ ಮಸಾಲೆ ಆದಿತ್ತಿನಂಚಿತ್ತಿನ ಮಂಜಲ್ ಒಂಜಿಲಿ ಚಿಮ್ಚಿಡ್ ಪತ್ತುನಾತ. ಬೋಡುತ್ತಂಡ ಇಡೀ ಶುಂಠಿ ಬೆಳ್ಳುಳ್ಳಿ ಗಲಸೊಲಿ ಆಣ ನಮೈನಿ ಒಂಜರೆ ಮಲ್ಲ ಚೆಂಚಿಡ್ ಪತ್ತುನಾತ ಇಲ್ಲಡೆ ಅರಿದಿನ ಶುಂಠಿ ಬೆಳ್ಳುಳ್ಳಿ ಗಲಸೊಂದುಲ್ಲ. ಪುಣ್ಕೆದ ಪುಲಿ ಒಂಜರ ಮಲ್ಲ ಚೆಂಚಿಡ್ ಪತ್ತುನಾತ್. ಉಪ್ಪು ರುಚಿಕ್ ತಕ್ಕ. ಅಂಚನೆ ಮಸಾಲೆ ಪತ್ಪನಗ ಮೀನ್ ಕಾಯವನಗ ತಾರೆದೆಣ್ಣೆ. ಇತ್ತೆ ಮಸಾಲೆ ಇಲ್ಲಡೆ ಮಲ್ಪೆರೆ ಇಂಚಿನ ಒಂಜಿ ಬಣಲೆ ತುಡ್ದಿಲೆ. ಬಣಲೆಗೊಂತೆ ಬೆಚ್ಚ ಮುಟ್ಟನಗ ತಾರಾಯ್ದೆಣ್ಣೆ ಮಲ್ಪಲೆ. ಎಣ್ಣೆ ಕಾಯಂದು ಬನ್ನಾಗ ಸಾಸೆಮಿ ಪಾಡ್ಲೆ. ನಿಕ್ಲೆ ವಿಡಿಯೋ ಇಷ್ಟ ಅಂದು ಪುನಲ್ಲ ಲೈಕ್ ಕೊರ್ರೆ ಖಂಡಿತ ಮರೆಪಡೆ. ಅಂಚಿನೆ ನಮ್ಮ ಫೇಸ್ಬುಕ್ ಇತ್ತಿನಂಚಿತ್ತಿನ ವಿಡಿಯೋನು ದೋಸ್ತಿ ಆಡ್ಲೆಡ ಶೇರ್ ಮಲ್ಪೆರೆ ಖಂಡಿತ ಮರೆಪಡೆ. ಇತ್ತೆ ಒರಿದ ಮಸಾಲೆ ಪಾಡಗ ಎಡೆ ಮುಂಚಿ ಅಂಚಿನೆ ಮೆತ್ತ. ಇತ್ತೆ ಬ್ಯಾಡಗಿ ಮುಂಚಿ ಪಾಡ್ದು ಒಂತೆ ಪೊರ್ತು ಲಾಯ್ಕ್ ಪೊತ್ಪುಲೆ. ಈ ಪೊರ್ತುಡು ಒಂಜಾ ನಿಕ್ಲೆ ಇಡೀ ಶುಂಠಿ ಬಕ ಬೆಳ್ಳುಳ್ಳಿ ಪಾಡೋಲಿ ಅಥವಾ ನಮಲಕ್ಕ ಇಲ್ಲಡೆ ಅರೆದಿನ ಶುಂಠಿ ಬೆಳ್ಳುಳ್ಳಿ ಪಾಡ್ದು ಆಯ್ತ ಪಜ್ಜಿ ಮುರಿ ಪೋವ ಮುಟ್ಟ ಮಕ್ಳೆ. ಕೊತ್ತಂಬರಿ, ಬೀರ್ದರಿ ಬಕ ವಾಮ ಪಾಡ್ಲೆ. ಮಂಜಲ್ ಇತ್ತೆನೆ ಪಾಡ್ದು ಒಂತೆ ಪೊರ್ತು ಮಕ್ಳೆ. ಅಂಚನೆ ನಮ್ಮ ಫೇಸ್ಬುಕ್ ಪೇಜಿನ ಫಾಲೋ ಮಲ್ಪೆರೆ ಖಂಡಿತ ಮರೆಪಡೆ. ಬಕ ಅಲ್ಪಲ ಆಲ್ ನೋಟಿಫಿಕೇಶನ್ಗೆ ಸೆಟ್ ಮಲ್ಪೆ.
ಮೀಂದ ಅಟ್ಟಿಲಿಗ್ ಪುಣಿಕೆದ ಪುಲಿತ ಪ್ರಮಾಣ ಬಾರಿ ಮುಖ್ಯ. ನಮ ಏತ್ ಗಲಸೊಂದುಲ್ಲ ಪಂಡ ತೂದು ಅಂದಾಜಿ ಮಲ್ತೊನ್ಲೆ. ಅಂಚನೆ ಪುಣಿಕೆದ ಪುಲಿನ ತುಂಡು ಮಲ್ತ ಪಾಡ್ಲೆ, ದಾಯ ಪಂಡ ಕಡೆವನಗ ಅನುಕೂಲ ಆಪುಂಡು. ಇತ್ತೆ ಮಸಾಲೆದ ಕಮ್ಮೆನ ಅಟ್ಟಿಲ್ ಕೋಣೆಡ್ ಲಾಯ್ಕ್ ಘಮ ಘಮ ಬನ್ನಗ ಬಣಲೆ ಜಾವದ ಚಪ್ಪೆರ ಬಿಡ್ಲೆ. ಇತ್ತೆ ಚಪ್ಪಾತ್ನ ಮಸಾಲೆನ ಇಂಚಿನ ಒಂಜಿ ಬ್ಲೆಂಡರ್ ಜಾರಡದೆ ತೊನ್ಲೆ. ಅಂಚನೆ ಇತ್ತೆ ರಡ್ಡಿ ಎಲ್ಲಿಯ ಗೀಸಿಲ್ ಚಮಚದಾತ ಉಪ್ಪಿರ್ಕ್ಲೆ ಬಕ ಕಡೆವೆರೆ ಬೋಡುಪುನಾತ ನೀರು ಗಲಸದ ಮಿಕ್ಸಿ ಚಾಲ್ ಮಲ್ತದ ಈ ನಮನೆ ಸಣ್ಣ ಕಡಲೆ. ಇತ್ತೆ ಅರೆ ದಿನವೇನು ಇಂಚಿನ ಒಂಜಿ ತೋಪುಡದೆ ತೊನ್ಲೆ. ಮೀನ್ ಈ ಮಸಾಲೆ ಮುರ್ಕೊಡಾಂಡ ಒಂತೆ ನೀರು ನೀರು ಉಪ್ಪುಡು ಹಾಪುಂಡು. ಐಕೆ ಅರೆ ದಿನ ಬ್ಲೆಂಡರ್ ಜಾರಡೆ ನೀರು ತುರತ್ ಮೈಪ್ಲೆ. ಇತ್ತೆ ಲಾಯ್ಕ್ ಕಲಡಲೆ. ಅಂಚನೆ ಈ ಪೊರ್ತುಡು ರುಚಿ ತೂಲೆ, ಬೋಡುತ್ತಿನಲ್ಲ ಉಪ್ಪು ಬಿರ್ಕೊಂಡ ಆಂಡ. ಇತ್ತೆ ಕಾಣೆ ಮೀನಿನ ಮಸಾಲೆ ಮುರ್ಕಲೆ ತೂಲೆ. ಅರೆಪ್ಪು ದಪ್ಪ ಉಂಡು ಆಂಡಲ ಒಂತೆ ನೀರು ನೀರುಂಡು. ಇಂಚಪ್ಪನಾಗ ಮೀನನ್ನು ಸುಲಾಬೋಡೆ ಮಸಾಲೆಡ್ ಮುರ್ಕವೆರ ಆಪುಂಡು. ಅಂಚನೆ ಇತ್ತೆ ಕುಡೊಂಜಿ ಕಾಣೆ ಮೀನು ಪಾಡ್ದು ಮಸಾಲೆಡ್ ಮುರ್ಕಲೆ. ಇತ್ತೆ ಮೀನ್ ಕಾಯ ದುಂಬು ಕಾವೆಲ್ನ ಒಂತೆ ಬೆಚ್ಚಾವರೆ ದೀಲೆ. ಬೆಚ್ಚಾತ್ನ ಕಾವೆಲೆಗ್ ಒಂತೆ ತಾರೆದೆಣ್ಣೆ ಮೈಪ್ಲೆ. ಇತ್ತೆ ಬೆಚ್ಚಾತ್ನ ಎಣ್ಣೆಗ್ ಭಾರೀ ಜಾಗ್ರತೆಡ್ ಕಾಣೆ ಮೀನನ್ನು ದೀವಂಪೊಲೆ. ಸುಮಾರು ಎರಡು ನಿಮಿಷ ಆಯ್ಬಕ ಮೀನನ್ನು ಮಕ್ತು ಪಾಡ್ಲೆ. ಬಕ ಮೀನನ್ನು ಮಕ್ತು ಪಾಡ್ನಾಗ ಒಂತೆ ಜಾಗ್ರತೆ ಒರ್ಪಲೆ, ದಯಪಂಡ ಕಾಣೆ ಮೀನು ಭಾರಿ ನಾಜುಕ್. ಒಂಜಿ ವಿಷಯದ ಬಗ್ಗೆ ಗಮನ ದೀವೊನ್ಲೆ, ಮೀನ್ ಕಾಯವನಗ ತೂ ಇತ್ತಿನೇಡ್ ಕಡಿಮೆ ಉಪ್ಪಡ. ಇತ್ತೆ ಮಿತ್ತ ಮರ್ಗಿಲ್ಡ್ ಅರೆಪುಡ ಲಾಯ್ಕ್ ಮೀನ್ದ ಮಿತ್ತ ಚೇಪ್ಲೆ. ಇಲ್ಲಡೆ ಇತ್ತಿನ ಎಲ್ಲಿಯ ಬರ್ನರ್ ಬಕ ಎಲ್ಲಿಯ ಕಾವಿಲ್ ಗಲಸದ ರೆಸ್ಟೋರೆಂಟ್ಲೆ ಲಕ್ಕ ಮೀನ್ ಕಾಯಾವನ ಕ್ರಮ ತೋಜ್ಪಾವನ ಈ ವಿಡಿಯೋದ ಉದ್ದೇಶ.
ಅಂಚನೆ ಮಧ್ಯಡಿತ್ತಿನ ಎಣ್ಣೆ ಬೊಕ ಮಸಾಲೆನ ಮೀನ್ದ ಮಿತ್ತ್ ಇಂಚ ಪಾಡೊಂಪೊಲೆ. ಅಂಚನೆ ಸುಮಾರು ಎರಡು ನಿಮಿಷ ಆಯ ಬೊಕ ಕುಡ ವರ ಮೀನನ್ನು ಮಕ್ತ್ ಪಾಡ್ಲೆ. ಇತ್ತೆ ಬರಿಟಿತ್ತಿನ ಬೊಕ ಮಧ್ಯಡಿತ್ತಿನ ಚಿತ್ತಿನ ಮಸಾಲೆನ ದೆತ್ತದ meenda ಮಿತ್ತ್ ಚೇಪ್ಲೆ. ತುಲೆ ಮೀನ್ ಇತ್ತೆ ಲಾಯ್ ಕಾಯ್ದನತೆ ನನ ದೆಪ್ಪೊಲೆ. ಒಂದೇ ರೀತಿ ಒರಿದ್ನ ಕಾಣೆ ಅಥವಾ kandige ನ ಕಾಯಲೆ. ಬಕ ಈ ರೆಸಿಪಿ ಕೇವಲ ಕಾಣೆ ಮತ್ತು kandige ಗೆ ಮಾತ್ರ ಅತ್ತ ಈ ರೆಸಿಪಿ ಫಾಲೋ ಮಲ್ತದ ನಿಕ್ಕಲು ಬಂಗಡೆ ಕಾಯಾವಲಿ, ಕಲ್ಲೂರು ಕಾಯಾವಲಿ, ಅಂಜಲ್ ಕಾಯಾವಲಿ, ಬೂತಾಯಿಲ ಕಾಯಾವಲಿ. ಹೇ ರೆಸ್ಟೋರೆಂಟ್ ಸ್ಟೈಲ್ಡ್ kane tawa fry ತಯಾರಾತನ. ಈ ರೆಸಿಪಿ ನಿಕ್ಕಲೆ ಇಲ್ಲಡೆ ಖಂಡಿತ ಟ್ರೈ ಮಲ್ಪಲೆ. ಟ್ರೈ ಮಲ್ತದ ನಮಕ್ ತೆರಿ ಪಾಲೆ ಎಂಚಾತನ ಪಂಡದ ಇಂಚಿನ ಕುಡಲಾತ ರೆಸಿಪಿಕುಲೆಗಾತ ಕೌಂಟ್ ಅಂಡ್ ಕುಕ್ ಪುದರಿತ್ತಿನ ಚಿತ್ತಿನ ನಮ್ಮ ಫೇಸ್ಬುಕ್ ಪೇಜಿನ ಫಾಲೋ ಮಲ್ಪೆರೆ ಖಂಡಿತ ಮರೆಪಡೆ. ಸೊಲ್ಮೆಲ ಚಾವ್, good bye, take care.